ತಾಲೂಕಿನ ಶಾಸಕರಾದ ಮೇಲೆ ಒಂದು ಜವಾಬ್ದಾರಿಗಳು ಇರ್ತದೆ. ಅದಕ್ಕೆ ನಾನು ಕೂಡ ಧ್ವನಿಗೂಡಿಸ್ತೀನಿ ಅಂತ ಹೇಳಿದ್ದೀನಿ. ಯಾವುದು ಅಕ್ರಮ ರೆಸಾರ್ಟ್ ಅಂತ ನನಗೆ ಅದನ್ನು ಗುರುತು ಮಾಡಿಪಟ್ರೆ, ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಒದಗಿಸ್ಕೊಟ್ರೆ ಖಂಡಿತವಾಗ್ಲೂ ಆ ಒಂದು ಕ್ರಮವನ್ನು ವಹಿಸೋಕ್ಕೆ ನಾನು ತಯಾರಿದ್ದೀನಿ. ಯಾವ ರೆಸಾರ್ಟ್ಸ್ಗಳು ಅಂತ ನನಗೆ ಅದು ಮಾಹಿತಿ ಬೇಕಾಗ್ತದೆ. ಇಂಥ ರೆಸಾರ್ಟ್ಸು, ಇದು ಇಂಥವ್ರದ್ದು, ಇಂಥ ರೆಸಾರ್ಟ್ ನೇಮು, ಇಂಥ ಒಂದು ಅನಧಿಕೃತವಾಗಿ ಅದು ಕಟ್ಟಿದ್ದಾರೆ, ಯಾವ ರೆಸಾರ್ಟು ನೇಮ್ಗಳು ನನಗೆ ಅವಶ್ಯಕತೆ ಇರ್ತಕ್ಕಂಥದ್ದು. ಸುಮ್ಮನೆ ಅಕ್ರಮ ರೆಸಾರ್ಟ್ ಅಕ್ರಮ ರೆಸಾರ್ಟ್ ಅನ್ನೋ ಬದಲು ಯಾವ್ಯಾವ ರೆಸಾರ್ಟು ಅನ್ಆಥರೈಸ್ಡ್ ದಾಖಲಾತಿಗಳದ್ದು ಇಲ್ಲದೆ ಇರ್ತಕ್ಕಂಥ, ಕಟ್ಟಿಲ್ಲದೆ ಇರ್ತಕ್ಕಂಥದ್ದು ದಾಖಲಾತಿಗಳು ಬೇಕಾಗ್ತದೆ. ಅದನ್ನು ಪರಿಶೀಲನೆ ಮಾಡಿ ನಾನೀಗ ಆಲ್ರೆಡಿ ಮನೆ ಜಿಲ್ಲಾಧಿಕಾರಿಗಳಿಗೂ ಕೂಡ ಪತ್ರವನ್ನು ನಾನು ತಯಾರು ಮಾಡಿ ಈಗ ಕೊಡ್ತಾ ಇದ್ದೀನಿ. ನಿನ್ನೆನೂ ಕೂಡ ಅವ್ರಿಗೆ ಸಬ್ಮಿಟ್ ಮಾಡಿದ್ದೀನಿ. ಈಗ ಆಲ್ರೆಡಿ ಅಕ್ನಾಲಜ್ಮೆಂಟನ್ನು ಕೂಡ ಕೊಟ್ಟು ರಿಕ್ವಿಷನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಿ ನಮ್ಮ ತಾಲೂಕಿನಲ್ಲಿ ಅಕ್ರಮ ರೆಸಾರ್ಟ್ ಯಾವುದ್ಯಾವ್ದು ಇದೆ ಅದನ್ನು ಪರಿಗಣಿಸಿ ಅದನ್ನು ಯಾವುದು ಅನಧಿಕೃತವಾಗಿದೆ ಅದ್ರ ಮುಚ್ಚತಕ್ಕಂಥ ಕೆಲಸವನ್ನು ಮಾಡಿ ಅಂತ ಜಿಲ್ಲಾಧಿಕಾರಿಗಳಿಗೆ ನಾನೇ ವೈಯಕ್ತಿಕವಾಗಿ ನನ್ನ ಮನವಿಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ.